ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ಗಳ ಮೇಲೆ ಏಕಾಏಕಿಯಾಗಿ ಹಲ್ಲೆಯನ್ನು ನಡೆಸಿರ್ತಕ್ಕಂಥದ್ದು, ಪುಡಿ ರೌಡಿಗಳು ಅಥವಾ ಗೂಂಡಾಗಳು ಬಂದು ಅಟ್ಯಾಕನ್ನು ಮಾಡಿರ್ತಕ್ಕಂಥದ್ದು. ಅಸಲಿಗೆ ಅಲ್ಲಿ ನಡೆದಿದ್ದಾದರೂ ಏನು, ಎಲ್ಲ ವಿಚಾರವನ್ನು ತಿಳಿದುಕೊಂಡು ಆದ ಮೇಲೇ ನಾನು ನಿಮಗೆ ವರದಿ ಕೊಡಬೇಕು ಎಂಬ ಒಂದು ಕಾರಣದಿಂದಾಗಿಯೇ ಈ ಒಂದು ವರದಿಯ ಬಗ್ಗೆ ಅಥವಾ ಈ ಒಂದು ವಿಷಯದ ಬಗ್ಗೆ ಇದುವರೆಗೂ ಯಾವುದೇ ರೀತಿಯಾದಂಥ ಧ್ವನಿಯನ್ನು ಎತ್ತಿರಲಿಲ್ಲ. ಬದಲಿಗೆ ಈಗ ಆ ಒಂದು ವಿಚಾರ ಏನು, ಯಾವ ಸಂದರ್ಭದಲ್ಲಿ ಆಯಿತು, ಎಲ್ಲಿ ಆಯಿತು, ಹೇಗಾಯಿತು, ಅಲ್ಲಿ ಸಹಜವಾಗಿ ನಡೆದಿರ್ತಕ್ಕಂತಹದ್ದೇನು, ಆ ಮಾತಿನ ಚಕಮಕಿಯಲ್ಲಿ ಆದಂತಹ ಬದಲಾವಣೆಗಳೇನು, ಅಲ್ಲಿ ಯಾಕೆ ಏಕಾಏಕಿ ಅರವತ್ತು ಎಪ್ಪತ್ತು ಜನ ಬಂದು ಒಂದೇ ಸಾರಿ ನಾಲ್ಕು ಯೂಟ್ಯೂಬರ್ಸ್ಗಳ ಮೇಲೆ ದಾಳಿಯನ್ನು ಮಾಡಿದರು, ಈ ಎಲ್ಲ ವಿಚಾರವನ್ನು ಫ್ಯಾಕ್ಟ್ ಚೆಕ್ ಮಾಡ್ಕೊಂಡೇ ನಾನು ನಿಮ್ಮ ಮುಂದೆ ಮಾತನಾಡೋಣ ಅಂತ ಅಂದ್ಕೊಂಡಿದ್ದೆ. ಈಗ ಆ ಒಂದು ಸಂದರ್ಭದಿಂದಾಗಿಯೇ ಇವತ್ತು ಅಲ್ಲಿನ ನಡೆದಿರ್ತಕ್ಕಂತಹ ಘಟನೆಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ಎಫ್ ಐ ಆರ್ ಕಾಪಿ ಕೂಡ ಓದಿಕೊಂಡು ಆದಮೇಲೆ ಆ ಒಂದು ವಿಚಾರವನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡಬೇಕು ಅಂತಲೇ ವೇಟ್ ಮಾಡ್ತಾ ಇದೆ. ಹಾಗಾಗಿ ಈಗ ಕೆಲವು ಜನರ ಮೇಲೆ ಎಫ್ ಐ ಆರ್ ಕೂಡ ಆಗಿದೆ. ಎಫ್ ಐ ಆರ್ ಕಾಪಿಯಲ್ಲಿ ಏನಿದೆ ಎಲ್ಲ ಒಂದು ಮಾಹಿತಿಯನ್ನು ಕೂಡ ನೋಡ್ಕೊಂಡು ಆದಮೇಲೆ ನಾನು ನಿಮಗೆ ಸವಿವರವಾಗಿ ತಿಳಿಸ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಅಲ್ಲಿ ಏನೇನೆಲ್ಲ ನಡೀತು, ಅಸಲಿಗೆ ಇಂತಹ ಗುಂಡಾಗಳನ್ನು, ಪುಡಿ ರೌಡಿಗಳನ್ನು ಅಥವಾ ಅಲ್ಲಿ ಧಮಕಿ ಹಾಕುವಂತಹ ಹಲಕಟ್ಗಳನ್ನು ಯಾರು ಚೂ ಬಿಟ್ರು, ಈ ಎಲ್ಲ ವಿಚಾರದ ಬಗ್ಗೆ ಒಂದಿಷ್ಟು ಪ್ರಶ್ನೆಗಳು ಜೊತೆಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನು ಮಾಡ್ತೀನಿ ಸ್ನೇಹಿತರೆ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಅದೇ ರೀತಿಯಾಗಿ dharmasthala case ಅಥವಾ ಧರ್ಮಸ್ಥಳ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಹೋರಾಟ ಮಾಡುವವರು ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾಕೆ ಅಂತಂದರೆ ಅಸಲಿ ಮಾಹಿತಿ ಎಲ್ಲರಿಗೂ ಕೂಡ ಗೊತ್ತಾಗಬೇಕು. ಇನ್ನು ನೇರವಾಗಿ ವಿಷಯಕ್ಕೆ ಬರೋಣ ಸ್ನೇಹಿತರೆ. ಹೆಚ್ಚು ಮಾತನಾಡೋದಕ್ಕಿಂತ, ಹೆಚ್ಚು ಡ್ರ್ಯಾಗ್ ಮಾಡೋದಕ್ಕಿಂತ ನೇರವಾಗಿ ವಿಷಯಕ್ಕೆ ಬರೋದಾದರೆ, ಆಗಸ್ಟ್ ಆರನೇ ದಿನಾಂಕ ಏನಿದೆ, ಆಗಸ್ಟ್ ಆರನೇ ದಿನಾಂಕಕ್ಕೆ ರಜತ್, ಬಿಗ್ ಬಾಸ್ ಖ್ಯಾತಿಯ ರಜತ್ ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿರ್ತಾರೆ. ಆ ಒಂದು ಭೇಟಿ ಕೊಡಬೇಕಾದ್ರೆ ಸಂದರ್ಭದಲ್ಲಿ ಮುಂಚೆನೇ ಒಂದು ವಿಡಿಯೋ ಕೂಡ ಮಾಡ್ಕೊಂಡ್ ಬಂದಿರ್ತಾರೆ. ನಾನು ಇವತ್ತು ಧರ್ಮಸ್ಥಳಕ್ಕೆ ಹೊರಟಿದ್ದೀನಿ, ಸೌಜನ್ಯ ಅವರ ಮನೆಗೆ ಭೇಟಿ ಕೊಡ್ತಾ ಇದ್ದೀನಿ, ಸತ್ಯಾಸತ್ಯತೆ ಏನು ಒಂದಿಷ್ಟು ಮಾಹಿತಿಯನ್ನು ಪಡೆದುಕೊಳ್ತೀನಿ, ನನ್ನಿಂದ ಆದಂತಹ ಸಹಾಯವನ್ನು ಅವರಿಗೆ ಮಾಡ್ತೀನಿ ಅಂತ ಹೇಳ್ಕೊಂಡು ಅವರು ಮನೆಗೆ ಬಂದಿರತಕ್ಕಂಥದ್ದು. ಸೌಜನ್ಯ ತಾಯಿಯನ್ನು ಮೀಟ್ ಆಗ್ತಾರೆ, ಸೌಜನ್ಯ ತಾಯಿ ಜೊತೆ ಒಂದಿಷ್ಟು ಮಾತಾಡ್ತಾರೆ, ಅವರ ಕಷ್ಟ ಸುಖಗಳನ್ನೆಲ್ಲ ಕೇಳ್ತಾರೆ. ಅದೆಲ್ಲವೂ ಕೂಡ ಆದ ಬಳಿಕ ಈ ಪಾಂಗಳ ಅಥವಾ ಗಾಂಧಿ ವೃತ್ತ ಅಂತ ಏನಿದೆ ಅಲ್ಲಿ ಧರ್ಮಸ್ಥಳದಿಂದ ನೇತ್ರಾವತಿ ಸ್ನಾನಘಟ್ಟಕ್ಕೆ ಹೋಗುವಂತಹ ರಸ್ತೆ ಮಧ್ಯದಲ್ಲಿ ಪಾಂಗಳ ಅಂತ ಬರುತ್ತೆ. ಅಂದರೆ ಸೌಜನ್ಯ ಮನೆಗೆ ಹೋಗುವಂತಹ ದಾರಿ ಅದು, ಅಥವಾ ಅಲ್ಲಿ ಗಾಂಧಿ ವೃತ್ತ ಅಂತ ಕೂಡ ಇದೆ. ಆ ಒಂದು ಗಾಂಧಿ ವೃತ್ತದ ಬಳಿ ಏನಾಗುತ್ತೆ ಅಂತಂದರೆ, ಈ ಒಂದು ರಜತ್ ಅವರು ಬಂದಿರ್ತಾರೆ. ರಜತ್ ಅವರು ಸೌಜನ್ಯ ಮನೆಗೆ ಹೋಗಿ ಅವರ ಅಭಿಪ್ರಾಯವನ್ನು ಅಥವಾ ಅವರ ಒಂದು ನೋವುಗಳನ್ನು ಅಥವಾ ಅವರು ಹೇಳಿರ್ತಕ್ಕಂಥ ಮಾತುಗಳನ್ನು ಆಲಿಸಿ ಬಂದಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಯೂಟ್ಯೂಬರ್ ಆಗಿರ್ತಕ್ಕಂಥ ಯುನೈಟೆಡ್ ಮೀಡಿಯಾ ಆಗಿರ್ಬೋದು, ಜೊತೆಗೆ ಕುಡ್ಲಾ ರಾಂಪೇಜ್, ಅದ್ರಾಗೆ ಅದೇ ರೀತಿಯಾಗಿ ಸಂಚಾರಿ ಸ್ಟುಡಿಯೋ, ಈ ಮೂರು ಜನಗಳು ಅವರ ಜೊತೆ ಒಂದಿಷ್ಟು ಮಾತನಾಡ್ತಿರ್ತಾರೆ, ಅವರೊಂದು ಬೈಟ್ ಕೂಡ ಪಡೆದುಕೊಳ್ತಿರ್ತಾರೆ. ಪರ್ಟಿಕ್ಯುಲರ್ ಆಗಿ ಯುನೈಟೆಡ್ ಮೀಡಿಯಾದವರು ರಜತ್ ಹತ್ರ ಒಂದಿಷ್ಟು ಬೈಟನ್ನು ತಗೊಳ್ತಾ ಇರ್ತಾರೆ. ಆ ಒಂದು ಸಂದರ್ಭದಲ್ಲಿ ಏಕಾಏಕಿ ಒಂದು ಅರವತ್ತರಿಂದ ಎಪ್ಪತ್ತು ಜನ ಗುಂಡಾಗಳು, ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಇನ್ನಿತರ ವಾಹನಗಳಲ್ಲಿ ಆಟೋ ಆಗಿರ್ಬೋದು, ಸೊ ಅವುಗಳಲ್ಲಿ ಏಕಾಏಕಿ ಬರ್ತಾರೆ. ಒಂದೇ ಸಾರಿ ಅವ್ರಿಗೆ ಮಾತನಾಡೋದಕ್ಕೆ ಅಥವಾ ಅವ್ರನ್ನ ಬೈಯೋದಕ್ಕೆ ಪ್ರಾರಂಭಿಸ್ತಾರೆ. ಆ ಒಂದು ತುಳು ಭಾಷೆಯಲ್ಲಿ ಆ ಕುಡ್ಲ ರ್ಯಾಂಪೇಜ್ ಅವರಿಗೆ, ವಿಶೇಷವಾಗಿ ಕುಡ್ಲ ರ್ಯಾಂಪೇಜ್ ಅವರನ್ನು ಟಾರ್ಗೆಟ್ ಮಾಡಿಕೊಂಡು ಅಲ್ಲಿ ಮಾತನಾಡೋದಕ್ಕೆ ಪ್ರಾರಂಭಿಸ್ತಾರೆ. ಒಂದು ಸಂದರ್ಭದಲ್ಲಿ ರಜತ್ ಅವರು ಕೂಡ ಅಲ್ಲೇ ಇರ್ತಾರೆ. ಆ ರಜತ್ ಅವರು ಕೂಡ ಏನಾಯ್ತು ಇದು ಒಮ್ಮೆ ಸಡನ್ ಆಗಿ ಅಂತ ಒಂದಿಷ್ಟು ಗಮನವನ್ನು ಹರಿಸ್ತಾರೆ ಆ ಕಡೆಗೆ. ಸೊ ನಿಮಗೆ ಒಂದು ಫೋಟೋ ಕೂಡ ನಾನು ಹಾಕ್ತೀನಿ ನೋಡಿ, ನೀವು ಆ ಒಂದು ಫೋಟೋ ಕೂಡ ಗಮನಿಸ್ತಾ ಇರ್ಬೋದು. ಆ ಒಂದು ಫೋಟೋದಲ್ಲಿ ನೋಡ್ತಾ ಇದ್ದ ಹಾಗೆ ಆ ಯುನೈಟೆಡ್ ಮೀಡಿಯಾದವರು ಒಂದು ಬೈಟ್ ತಗೊಳ್ಬೇಕಾದಂಥ ಸಂದರ್ಭದಲ್ಲಿ ಏಕಾಏಕಿ ಗುಂಡಾಗಳು ಬಂದು ಏನು ಮಾಡ್ತಾರೆ, ಅಟ್ಯಾಕನ್ನು ಮಾಡುವಂಥದ್ದು. ಅವರ ಜೊತೆ ನೀವು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ರಿ, ಧರ್ಮಸ್ಥಳದ ಹೆಸರು ಖರಾಬ್ ಮಾಡ್ತಾ ಇದ್ರಿ, ಅಥವಾ ಧರ್ಮಸ್ಥಳದ ಬಗ್ಗೆ ನೆಗೆಟಿವ್ ವಿಚಾರವನ್ನು ನೀವು ಬಿಂಬಿಸ್ತಾ ಇದ್ರಿ ಅಂತ ಹೇಳುವಂಥದ್ದು ಅಲ್ಲ. ನ್ಯಾಯದ ಪರವಾಗಿ ಮಾತನಾಡಿದರೆ ಅಥವಾ ನ್ಯಾಯದ ಪರವಾಗಿ ನಿಂತ್ಕೊಂಡ್ರೆ ಅದು ಯಾವ ಕಡೆಯಿಂದ ನೆಗೆಟಿವ್ ಆಗೋದಕ್ಕೆ ಸಾಧ್ಯ ಅಂತ ನನಗಂತೂ ಗೊತ್ತಾಗ್ತಾ ಇಲ್ಲ, ನನಗಂತೂ ಅರ್ಥನೇ ಆಗ್ತಾ ಇಲ್ಲ. ಸೊ ಈಗ ಯಾವುದೇ ಒಂದು ಆರೋಪಿಗಳಾಗಿರಲಿ ಅಥವಾ ಒಂದಿಷ್ಟು ಅನುಮಾನಗಳಿದ್ದವರನ್ನ ಆರೋಪ ಮಾಡೋದು ಸಹಜವಾಗಿ. ಇವತ್ತು ನಮ್ಮ ನನ್ನ ಮೇಲೆ ಯಾವುದೇ ಒಂದು ಆರೋಪ ಅಥವಾ ನನ್ನ ಮೇಲೆ ಯಾವುದೋ ಒಂದು ಅನುಮಾನ ಇದ್ದಾಗ ಸಹಜವಾಗಿ ಸ್ಥಳೀಯರು ಆರೋಪವನ್ನು ಮಾಡೇ ಮಾಡ್ತಾರೆ. ಅಥವಾ ಬೇರೆ ಬೇರೆಯವರು ಗೊತ್ತಿಲ್ಲದಂಥವ್ರು ಅಥವಾ ಗೊತ್ತಿಲ್ಲದೆ ಇರುವಂಥವ್ರು ಕೆಲವೊಂದಿಷ್ಟು ಅತಿ ಹೆಚ್ಚು ಯಾರಿಗೆ ಯಾರ ಮೇಲೆ ಅನುಮಾನ ಇರುತ್ತೋ ಅವರ ಮೇಲೆ ಆರೋಪ ಮಾಡುವಂಥದ್ದು ಸಹಜ. ಹಾಗಂತ ಧರ್ಮಸ್ಥಳನೇ ಟಾರ್ಗೆಟ್ ಮಾಡ್ತಿದ್ರಿ ಅನ್ನೋದು ಯಾವ ವಿಚಾರಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಮಗೂ ಕೂಡ ಧರ್ಮಸ್ಥಳದ ಮೇಲೆ ಗೌರವ ಇದೆ, ನಾವು ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪ ಸ್ವಾಮಿಯ ದರ್ಶನವನ್ನು ಕೂಡ ಮಾಡ್ತೀವಿ, ಎಲ್ಲವೂ ಕೂಡ ನಾವು ಕೂಡ ಮಾಡ್ತಾ ಇದ್ವಿ.
ಎಲ್ಲವೂ
ಆದ್ರೆ ಯಾಕೆ ಎಲ್ಲರೂ ಧರ್ಮಸ್ಥಳ ಮಂಜುನಾಥನ ಅಥವಾ ಅಣ್ಣಪ್ಪ ಸ್ವಾಮಿಯ ಸುತ್ತಿಗೆ ಹೋಗ್ತಿದ್ರ? ಅಥವಾ ಧರ್ಮಸ್ಥಳ ಅನ್ನೋದು ಯಾಕೆ ಅದೊಂದು ಪ್ರದೇಶ, ಪ್ರದೇಶವನ್ನು ಗುರುತಿಸಬೇಕು ಅಥವಾ ಆರೋಪಿಗಳು ಆ ಒಂದು ಪ್ರದೇಶದಲ್ಲಿದ್ದಾರೆ ಅಂದಾಗ ಅಲ್ಲಿ ಸಹಜವಾಗಿ ಹೆಸರನ್ನ ಎತ್ತಲೇಬೇಕಾಗುತ್ತೆ. ಧರ್ಮಸ್ಥಳ ಅಂತ ಹೆಸರನ್ನ ಎತ್ತದೆ ಏನು ಕೂಡ ಮಾಡೋದಕ್ಕೆ ಸಾಧ್ಯ? ಈಗ ಬೇರೆ ಯಾವುದೋ ಒಂದು ಊರ ಹೆಸರು ಹೇಳೋದಕ್ಕಾಗುತ್ತಾ? ಏನು ಮಾಡೋದಕ್ಕಾಗೋದಿಲ್ಲ. ಅನ್ಯಾಯ ಆಗಿದೆ ಅನ್ನೋ ರೀತಿಯಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಅವನನ್ನ ಪ್ರಶ್ನೆ ಮಾಡುವಂಥದ್ದು ತಪ್ಪಾ? ಹಾಗಾಗಿ ಆ ಪ್ರಶ್ನೆ ಮಾಡುವಂಥವ್ರ ಮೇಲೇನೆ ಪುಡಿ ರೌಡಿಗಳು ಬಂದು ಹಲ್ಲೆ ಮಾಡೋದಾ? ಪುಡಿ ರೌಡಿಗಳನ್ನ ಅಷ್ಟಕ್ಕೂ ಬಿಟ್ಟವ್ರು ಯಾರು? ಈ ಗುಂಡಾಗಳನ್ನ ಕಳುಹಿಸಿದವ್ರು ಯಾರು? ಈ ರೀತಿಯಾದಂಥ ಪ್ರಶ್ನೆ ಕಾಡುತ್ತೆ. ಅಲ್ಲಿನ ಆರೋಪಸ್ಥರಾಗಿರ್ತಕ್ಕಂಥವ್ರು ಇವರನ್ನ ಕಳಿಸಿದ್ರ ಅಥವಾ ಇವರಾಗೆ ಬಂದ್ರ? ಅಷ್ಟು ಧರ್ಮಸ್ಥಳದ ಮೇಲೆ ಗೌರವ, ಅಷ್ಟು ಧರ್ಮಸ್ಥಳದ ಮೇಲೆ ನಂಬಿಕೆ, ಅಷ್ಟು ಧರ್ಮಸ್ಥಳದ ಮೇಲೆ ಪ್ರೀತಿ ಕಾಳಜಿ ಇದ್ದವರು ಧರ್ಮಸ್ಥಳದಲ್ಲಿ ಆದಂತಹ ಅನ್ಯಾಯದ ಬಗ್ಗೆ ಧ್ವನಿ ಯಾಕೆ ಎತ್ತಿಲ್ಲ ಇವ್ರುಗಳೆಲ್ಲ? ಬೇರೆ ಎತ್ ತಾವು ಕೂಡ ಏನು ಧ್ವನಿ ಎತ್ತೋದಿಲ್ಲ, ಎತ್ತೋರ್ಗೂ ಕೂಡ ಈ ರೀತಿಯಾದಂತಹ ಒಂದು ದೌರ್ಜನ್ಯ ಅಥವಾ ಈ ರೀತಿಯಾದಂತಹ ಹಲ್ಲೆಗಳನ್ನು ಮಾಡಿದರೆ ಈ ಇಂತಹ ನಾಲಾಯಕರಿಗೆ ಕಠಿಣವಾದಂಥ ಶಿಕ್ಷೆ ಖಂಡಿತವಾಗಿಯೂ ಆಗಲೇಬೇಕು. ಯಾಕೆಂತಂದರೆ ಒಂದು ಕಾನೂನನ್ನು ಕೈಗೆ ತೆಗೆದುಕೊಳ್ಳುವಂಥ ವಿಚಾರ ಇದೆಯಲ್ಲ, ಅದು ಯಾರಿಗೂ ಕೂಡ ಆಗಬಾರ್ದು. ಒಂದು ವರದಿಯನ್ನು ಬಿತ್ತಿಸ್ತಾ ಇರ್ತಕ್ಕಂಥ ಒಂದು ಮಾಧ್ಯಮಗಳು ಮಾಡುವಂಥ ಕೆಲಸವನ್ನು ಇವತ್ತು ಯೂಟ್ಯೂಬರ್ಸ್ಗಳು ಮಾಡ್ತಾ ಇದ್ದಾರೆ ಅಂದರೆ ಅದನ್ನು ಖುಷಿ ಪಡಬೇಕು, ಅದಕ್ಕೆ ಸಪೋರ್ಟ್ ಮಾಡಬೇಕಾದ್ರೆ ಸಪೋರ್ಟ್ ಮಾಡೋದಕ್ಕೆ ಆಗಿಲ್ಲ ಅಂತಂದರೆ ಬಾಯಿ ಮುಚ್ಕೊಂಡು ಕೂತ್ಕೋಬೇಕು. ಅದು ಬಿಟ್ಟು ಅಂಥವರ ಮೇಲೆ ಹಲ್ಲೆ ಮಾಡುವಂಥದ್ದಾಗಿರ್ಬೋದು, ದೌರ್ಜನ್ಯ ಮಾಡುವಂಥದ್ದಾಗಿರ್ಬೋದು, ಇದನ್ನೆಲ್ಲವೂ ಕೂಡ ಖಂಡಿತವಾಗಿಯೂ ಖಂಡಿಸಲೇಬೇಕಾಗುತ್ತೆ.
ಸೊ ಅದೇನೇ ಇರಲಿ
ಎಫ್ ಐ ಆರ್ ಆಗುತ್ತೆ, ಇನ್ನೇನೋ ಆಗುತ್ತೆ, ಮತ್ತೇನೋ ಆಗುತ್ತೆ. ಆದರೆ ಈ ಒಂದು ತ ಎಸ್ ಐ ಟಿ ತಂಡ ಅಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ವರದಿಯನ್ನು ಕೂಡ ಮಾಡ್ತಾ ಇದ್ದಾರೆ. ವರದಿಯನ್ನು ಮಾಡುವಂತಹ ಯೂಟ್ಯೂಬರ್ಸ್ಗಳ ಮೇಲೆ, ಅಸಲಿ ವರದಿಗಳನ್ನು ಮಾಡುವಂತಹ ಜನಗಳ ಮೇಲೆ ಈ ರೀತಿಯಾಗಿ ಹಲ್ಲೆ ಮಾಡಿದರೆ ಯಾರು ತಾನೇ ಈ ರೀತಿಯಾದಂಥ ಹಿಂಸೆಗೆ ಒಳಗಾಗೋದಕ್ಕೆ ಸಾಧ್ಯ? ಯಾರು ತಾನೇ ಅಲ್ಲಿ ಸಹಜವಾಗಿ ಇರುವಂತಹ ನಿಖರ ಮಾಹಿತಿ ಅಥವಾ ಅಲ್ಲಿನ ವರದಿಯನ್ನು ಮಾಡೋದಕ್ಕೆ ಮುಂದೆ ಬರೋದಕ್ಕೆ ಸಾಧ್ಯ? ಸೊ ಇವತ್ತು ಸಮಾಜದಲ್ಲಿ ಏನಾಗ್ತಾ ಇದೆ ಅಂತ ಎಲ್ರಿಗೂ ಕೂಡ ಗೊತ್ತಾಗಬೇಕಾಗುತ್ತೆ. ಯಾಕೆಂತಂದರೆ ಧರ್ಮಸ್ಥಳ ಅನ್ನೋದು ಕೇವಲ ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಕುಟುಂಬಕ್ಕೆ ಸೀಮಿತವಾದಂಥದ್ದಲ್ಲ, ಅದು ನಿಮಗೆ ಗೊತ್ತಿರಲಿ. ಅದು ಧರ್ಮಸ್ಥಳ ಅನ್ನೋದು ಪವಿತ್ರವಾದಂತಹ ಸ್ಥಳ. ಆ ಪವಿತ್ರವಾದಂತಹ ಸ್ಥಳದಲ್ಲಿ ಅಪವಿತ್ರವಾದಂಥ ಘಟನೆಗಳು ನಡೆದಿವೆ ಎಂಬುವಂಥದ್ದು ವದಂತಿ ಅಥವಾ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ನೋಡಿ, ಅಲ್ಲಿ ಕೇಳಿ ಬರುವಂತಹ ಆರೋಪಗಳು ಸತ್ಯವಾದರೆ ಆರೋಪಿಗಳಿಗೆ ಶಿಕ್ಷೆ ಆಗುತ್ತೆ. ಅಲ್ಲಿ ಕೇಳಿ ಬರುವಂತಹ ಆರೋಪಗಳು ತಪ್ಪಾದರೆ ವರದಿ ಮಾಡಿರ್ತಕ್ಕಂಥವ್ರು, ಕೇಸ್ಗಳನ್ನು ದಾಖಲು ಮಾಡಿರ್ತಕ್ಕಂಥವ್ರು, ಮುಂದೆ ಹೋರಾಟಗಳನ್ನು ಮಾಡಿರ್ತಕ್ಕಂಥವ್ರು, ಅವ್ರಿಗೆ ಖಂಡಿತವಾಗಿ ಶಿಕ್ಷೆ ಆಗುತ್ತೆ, ಆಗಲೇಬೇಕು. ಅದಕ್ಕೆ ನಾವು ಯಾವುದೇ ರೀತಿಯಾದಂಥ ಕ್ಯಾರೆ ಅನ್ನೋದಿಲ್ಲ. ಆ ಬದಲಿಗೆ ಈ ರೀತಿಯಾದಂಥ ಒಂದು ಹಲ್ಲೆಗಳನ್ನು ಮಾಡೋದು ಅಥವಾ ಅಮಾಯಕರ ಮೇಲೆ ದೌರ್ಜನ್ಯವನ್ನು ಮಾಡೋದು ಮಾಡಿದರೆ ನಿಮ್ಮಂಥ ಗುಂಡಾಗಳನ್ನು ಖಂಡಿತವಾಗಿಯೂ ಗಲ್ಲಿಗೇರಿಸಬೇಕು ಅನ್ನೋದು ನನ್ನ ವೈಯಕ್ತಿಕವಾದಂತಹ ಅಭಿಪ್ರಾಯ. ಯಾಕೆಂತಂದರೆ ಜ ಇಲ್ಲಿ ಪತ್ರಿಕಾ ಸ್ವತಂತ್ರ ಏನಾಯಿತು, ಇಲ್ಲಿ ನಾವು ಪ್ರಶ್ನೆ ಮಾಡುವಂಥ ಹಕ್ಕು ಏನಾಯಿತು? ಈ ಹಕ್ಕುಗಳಿಗೆಲ್ಲವಕ್ಕೂ ಕೂಡ ನೀವು ಧಕ್ಕೆ ಮಾಡಿದ್ರೆ, ಹಾಗಾಗಿ ಈ ಕಾನೂನು ಕಠಿಣವಾದಂತಹ ಕ್ರಮವನ್ನು ಈ ನಾಲಾಯಕರ ಮೇಲೆ, ಈ ಪುಡಿ ರೌಡಿಗಳ ಮೇಲೆ, ಈ ಪುಡಿ ಗುಂಡಾಗಳ ಮೇಲೆ ಕ್ರಮವನ್ನು ಕೈಗೊಂಡ್ರೆ ಖಂಡಿತವಾಗಿಯೂ ಮುಂದೆ ಅಲ್ಲಿನ ಒಂದು ವರದಿ ಆಗಿರ್ಬೋದು, ಅಲ್ಲಿ ನಡೀತಿರ್ತಕ್ಕಂತಹ ಬೆಳವಣಿಗೆಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ವರದಿ ಮಾಡೋದಕ್ಕೆ ಬೇರೆ ಯಾರಾದರೂ ಮುಂದೆ ಬರ್ತಾರೆ. ಇಲ್ಲ ಅಂತಂದರೆ ಅಲ್ಲಿ ನಡೆದಿರ್ತಕ್ಕಂತಹ ಕೇಸ್ಗಳು ಅಥವಾ ಅಲ್ಲಿ ಆಗಿರುವಂತಹ ಅನ್ಯಾಯಗಳಿಗೆಲ್ಲವೂ ಕೂಡ ಮುಚ್ಚಿ ಹೋಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂತಂದರೆ ಈ ಎಲ್ಲವನ್ನೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಜನಗಳು ಗಮನಿಸ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ನಡೀತಿರ್ತಕ್ಕಂತಹ ಅನ್ಯಾಯವನ್ನು ಗುರುತಿಸೋಕೆ, ಅಲ್ಲಿ ನಡೀತಿರ್ತಕ್ಕಂತಹ ಅನ್ಯಾಯವನ್ನು ಜನರಿಗೆ ತಿಳಿಸೋದಕ್ಕೆ ಮುಂದೆ ಬಂದಿರುವಂತಹ ಜನಗಳನ್ನು ಅಥವಾ ಮುಂದೆ ಬಂದಿರತಕ್ಕಂತಹ ಯೂಟ್ಯೂಬರ್ಸ್ಗಳನ್ನು ಈ ರೀತಿಯಾಗಿ ಗುಂಡಾಗಿರಿ ಮಾಡಿ ಅವರಿಗೆಲ್ಲ ಒಂದು ಬೆದರಿಕೆ ಹಾಕಿ ಹೊಡೆದು ಬಡೆದು ಕಾನೂನನ್ನು ತಮ್ಮ ಕೈಗೆ ತೆಗೆದುಕೊಂಡು ಇವತ್ತು ಒಟ್ಟಾರೆಯಾಗಿ ಅಲ್ಲಿ ಅಸಲಿಗೆ ನಡೆದಿದ್ದೇನಪ್ಪ ಅಂತಂದರೆ, ಒಂದು ರಜತ್ ಅವರು ಬಂದಿರತಕ್ಕಂಥ ಒಂದು ವಿಚಾರದಿಂದಾಗಿ ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿರ್ತಾರೆ. ಅಲ್ಲಿನ ವಿಚಾರವನ್ನು ಒಂದು ಬೈಟ್ ತಗೊಳ್ಳುವಂತಹ ಸಂದರ್ಭದಲ್ಲಿ ಈ ರೀತಿಯಾದಂಥ ಏಕಾಏಕಿ ದಾಳಿ ನಡೆಯುತ್ತೆ. ಅಷ್ಟಕ್ಕೂ ಈ ಪುಡಿ ರೌಡಿಗಳನ್ನ ಬಿಟ್ಟವರು ಯಾರು? ಈ ಪುಡಿ ರೌಡಿಗಳು ಬಂದಿದ್ದ್ಯಾಕೆ? ಈ ರೌಡಿಗಳು ಅಲ್ಲಿ ಏನು ಮಾಡ್ತಾ ಇದ್ದಾರೆ? ಅದರಲ್ಲೂ ನಶೆಯಲ್ಲಿ ಬಂದಿದ್ದಾರೆ ಎಂಬ ಒಂದು ವರದಿ ಕೂಡ ಇದೆ. ಅವ್ರುಗಳೆಲ್ಲವೂ ವಾಸನೆ ಬರ್ತಾ ಇತ್ತು ಅಂತ ಬಿಗ್ ಬಾಸ್ ರಜತ್ ಅವರೇ ಒಂದು ಸ್ವತಃ ಹೇಳ್ತಾ ಇರುವಂಥದ್ದು. ಸೊ ಈ ರೀತಿಯಾದಂತಹ ಬೆಳವಣಿಗೆ ಇರುವಂತಹದ್ದು. ಸೊ ಈ ನಾಲಾಯಕರುಗಳನ್ನು ಖಂಡಿತವಾಗಿಯೂ ಕಠಿಣ ಕ್ರಮ ಈ ನಾಲಾಯಕರ ಮೇಲೆ ಕೈಗೊಳ್ಳಬೇಕು. ಆರೋಪಿಗಳು ಯಾರಿದ್ದಾರೆ ಅವರಿಗೆ ಖಂಡಿತವಾಗಿಯೂ ಶಿಕ್ಷೆಗಳಾಗಬೇಕು. ಅಲ್ಲಿನ ವರದಿ ಮಾಡೋದಕ್ಕೆ ಬಂದಿರತಕ್ಕಂತಹ ಎಲ್ರಿಗೂ ಕೂಡ ಅಲ್ಲಿನ ಇಲಾಖೆ ರಕ್ಷಣೆಯನ್ನು ಕೊಡಬೇಕು. ಯಾಕಂತಂದರೆ ಇನ್ನು ಎಲ್ಲ ಕೂಡ ಮುಂದುವರೆದು ಒಂದು ಪ್ರಶ್ನೆ ಕಾಡುತ್ತೆ. ಈ ಒಂದು ನ್ಯಾಯದ ಪರವಾಗಿ ಮಾತನಾಡೋದಕ್ಕೆ ಹೋದರೆ ಇಲ್ಲಿ ಎರಡು ಗುಂಪುಗಳ ಆಗಿ ಬೆಳವಣಿಗೆ ಆಗಿದೆ, ಒಂದು ಪರ ಮತ್ತು ಒಂದು ವಿರೋಧ. ಪರ ಮತ್ತು ವಿರೋಧ ಯಾಕೆ ಮಾಡ್ತಾ ಇದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಈಗ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಸೌಜನ್ಯ ಆ ಒಂದು ಕುಟುಂಬಕ್ಕೆ ಸಿಕ್ಕಾಗ ಅರೆ ನಗ್ನದಲ್ಲಿ ಇದ್ಲು, ಒಳ ಉಡುಪು ಇರಲಿಲ್ಲ, ಬಟ್ಟೆಯನ್ನು ಹರಿದಾಕಿದ್ರು, ಮೈ ಮೇಲೆ ಕಚ್ಚಿರ್ತಕ್ಕಂತಹ ಒಂದು ಕಲೆಗಳು ಇದ್ವು, ಇದೆಲ್ಲವನ್ನು ಕೂಡ ಗಮನಿಸಿದರೆ ನಿಮ್ಮ ಮನೆಯ ಹೆಣ್ಣು ಮಗಳಾಗಿದ್ದರೆ ಸಹಜವಾಗಿ ನಿಮ್ಗೇನು ಅನಿಸುತ್ತೆ, ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳ ಇಲ್ಲ ತಾನೇ, ಅವಳಿಗೆ ಒಂದು ಅನ್ಯಾಯ ಆಗಿದೆ ಅಂತ ನೋಡಿ ನಿಮಗೆ ಗೊತ್ತಾಗುತ್ತೆ. ನಿಮ್ಗೆ ಏನಾದರೂ ಕೂಡ ಅವಳ ಒಂದು ಫೋಟೋನ ನೋಡಬೇಕು ಅಂತಂತಂದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ. ಆ ಫೋಟೋನ ನಾನು ಇಲ್ಲಿ ಅಪ್ಲೋಡ್ ಮಾಡೋದಕ್ಕಾಗೋದಿಲ್ಲ. ಆ ಕಾರಣದಿಂದಾಗಿ ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ ಆ ಒಂದು ಸೌಜನ್ಯ ಯಾವ ರೀತಿಯಾದಂಥ ಸ್ಥಿತಿಯಲ್ಲಿ ಸಿಕ್ಕಿದ್ಲು, ಆ ಸ್ಥಿತಿನ ಗಮನಿಸಿ ನಿಮಗೆ ಏನು ಅನಿಸುತ್ತೆ, ಅವಳ ಮೇಲೆ ಯಾವುದೇ ರೀತಿಯಾದಂಥ ಅನ್ಯಾಯ ಆಗಿದೆಯೋ ಇಲ್ವಾ, ಆ ರೀತಿಯಾದಂಥ ಪ್ರಶ್ನೆ ನಿಮ್ಮಲ್ಲಿ ಕಾಡದೇ ಇದ್ದರೆ ನೀವು ನಿಜವಾಗಿಯೂ ಮನುಷ್ಯರೇ ಅಲ್ಲ. ಆ ಒಂದು ದೃಶ್ಯಗಳನ್ನು ನೋಡಿದ ಮೇಲೆಯೂ ಕೂಡ ನೀವು ನ್ಯಾಯದ ಪರವಾಗಿ ಧ್ವನಿ ಎತ್ತಿಲ್ಲ ಅಂತಂದರೆ ನೀವು ಖಂಡಿತವಾಗಿಯೂ ರಾಕ್ಷಸರು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ಒಂದು ವಿಚಾರವಾಗಿ ಕೇವಲ ಅಲ್ಲಿ ಒಬ್ಬ ಅನಾಮಧೇಯ ವ್ಯಕ್ತಿ ಕೂಡ ಬಂದಿದ್ದಾನೆ, ಸಾಕಷ್ಟು ಹೆಣಗಳನ್ನು ಊತಾಕಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಈಗಾಗಲೇ ಕೆಲವೊಂದಿಷ್ಟು ಅಸ್ಥಿಪಂಜರಗಳು ಸಿಕ್ಕಾಗಿದೆ. ಇನ್ನು ಕೆಲವೊಂದಿಷ್ಟು ಮಾಧ್ಯಮದವರು ವರದಿ ಮಾಡುವ ಪ್ರಕಾರ ಅವನು ತೋರಿಸಿರ್ತಕ್ಕಂಥ ಪಾಯಿಂಟಲ್ಲಿ ಏನೂ ಸಿಕ್ಕಿಲ್ಲ, ಇವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ ಹೇಳುವಂಥದ್ದು ಅನೇಕ ಬೆಳವಣಿಗೆಗಳಾಗಿರುತ್ತೆ. ಹದಿನೈದು ಹತ್ತು ಹದಿನೈದು ವರ್ಷಗಳ ಹಿಂದೆ ಅಷ್ಟೇ ಅವನು ಅಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಹತ್ತು ಹದಿನೈದು ವರ್ಷಗಳ ಹಿಂದೆಯೇ ಅವನು ಆ ಒಂದು ಸ್ಥಳವನ್ನು ತೊರೆದು ಹೋಗಿರ್ತಕ್ಕಂಥದ್ದು. ಅಲ್ಲಿ ಸಾಕಷ್ಟು ಬೆಳವಣಿಗೆ ಆಗಿರುತ್ತೆ, ಮರಗಳು ಬೆಳೆದಿರ್ತವೆ, ಇನ್ನೇನೇನೋ ಆಗಿರುತ್ತೆ, ಬೇರೆ ಬೇರೆ ಇಂಪ್ರೂವ್ಮೆಂಟ್ ಕೂಡ ಆಗಿರುತ್ತೆ. ಬಂದ ತಕ್ಷಣ ಕನ್ಫ್ಯೂಷನಲ್ಲಿ ಅಥವಾ ಇನ್ಯಾವುದೋ ರೀತಿಯಲ್ಲಿ ಅವನಿಗೆ ಗೊಂದಲಗಳು ಕೂಡ ಆಗಿರ್ಬೋದು. ಇನ್ನು ರೇಡಾರನ್ನು ಬಳಸೋದಕ್ಕೆ ಕೂಡ ಸರ್ಕಾರಕ್ಕೆ ಕೆಲವೊಂದಿಷ್ಟು ಜನ ಆಗ್ರಹ ಮಾಡ್ತಾ ಇದ್ದಾರೆ. ರೇಡಾರನ್ನು ಬಳಸಿದರೆ ಸಹಜವಾಗಿ ಏನೆಲ್ಲ ಇದೆ, ಎಲ್ಲಿದೆ ಎಲ್ಲವೂ ಕೂಡ ಗೊತ್ತಾಗುವಂಥದ್ದು. ಮುಂದಿನ ಬೆಳವಣಿಗೆಯನ್ನು ನೋಡೋಣ. ಅದೇನೇ ಇರಲಿ, ಆ ಒಂದು ಯೂಟ್ಯೂಬರ್ಸ್ಗಳ ಮೇಲೆ ಯಾವನು ಅಟ್ಯಾಕ್ ಮಾಡಿದಾನೆ, ಆ ಗುಂಪು ಏನಿದೆ ಎಲ್ಲವೂ ಕೂಡ ತನಿಖೆ ಆಗಬೇಕು. ಎಲ್ಲವೂ ಕೂಡ ಅಲ್ಲಿ ಆರೋಪಿಗಳು ಅಥವಾ ಹಲ್ಲೆ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷೆ ಆಗಲೇಬೇಕು. ಕಠಿಣವಾದಂಥ ಶಿಕ್ಷೆ ಕೊಟ್ಟರೆ ಖಂಡಿತವಾಗಿಯೂ ಆ ಶಿಕ್ಷೆ ಮುಂದಿನ ಪುಡಿ ರೌಡಿಗಳಿಗೆ, ಗೂಂಡಾಗಳಿಗೆ ಮಾದರಿ ಆಗಬೇಕು. ಸೊ ಈ ಒಂದು ಬೆಳವಣಿಗೆ, ಈ ಒಂದು ಪ್ರಕರಣದ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಸ್ನೇಹಿತರೆ. ನೀವೇನಾದರೂ ಮೊದಲ ಸಲ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.